ಲೋಕಸಭಾ ಚುನಾವಣೆಗೆ ಕೆಲವೇ ದಿನಗಳು ಬಾಕಿ ಇರುವ ಹೊತ್ತಲ್ಲಿ ಮಹಾರಾಷ್ಟ್ರದಲ್ಲಿ ಮತ್ತೊಂದು ರಾಜಕೀಯ ಬೆಳವಣಿಗೆ ನಡೆದಿದೆ. ಯಾರದ್ದು ನಿಜವಾದ NCP, ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷ ಯಾರದ್ದು ಮತ್ತು NCPಯ ಚಿಹ್ನೆ ಗಡಿಯಾರವನ್ನ ಯಾವ ಬಣ ಬಳಸಬಹುದು, ಅದು ಯಾವ ಬಣದ ಸ್ವತ್ತು ಎಂಬ ವಿವಾದಕ್ಕೆ ಸಂಬಂಧಪಟ್ಟಂತೆ ಭಾರತೀಯ ಚುನಾವಣಾ ಆಯೋಗ ECI ಇವತ್ತು ತನ್ನ ತೀರ್ಪನ್ನು ಕೊಟ್ಟಿದೆ. ಮೂರು ಪ್ರಮುಖ ಪರೀಕ್ಷೆಗಳು ಈ ವಿವಾದವನ್ನ ಬಗೆಹರಿಸಲಿಕ್ಕೆ ECI ಆಧಾರವಾಗಿ ತೆಗೆದುಕೊಂಡಿತ್ತು. ಆ ಮೂರು ಪರೀಕ್ಷೆಗಳಲ್ಲಿ ಎರಡು ಪರೀಕ್ಷೆಗಳಲ್ಲಿನ ಫಲಿತಾಂಶ ಏನೂ ಇಲ್ಲ, ಏನೂ ಬರಲ್ಲ ಎನ್ನುವಂತಹ ಕಾರಣಕ್ಕೋಸ್ಕರ ಮೂರನೆಯ ಪರೀಕ್ಷೆಯ ಆಧಾರದ ಮೇಲೆ ಚುನಾವಣಾ ಆಯೋಗ ಯಾರದ್ದು ನಿಜವಾದ NCP ಮತ್ತು ಯಾರು NCPಯ ಅಧಿಕೃತ ಚಿಹ್ನೆ ಗಡಿಯಾರವನ್ನು ಬಳಸಬಹುದು ಎನ್ನುವಂತಹ ಜಡ್ಜ್ಮೆಂಟ್ ಅನ್ನು ಕೊಟ್ಟಿದೆ. ಚುನಾವಣಾ ಆಯೋಗದ ಇವತ್ತಿನ ತೀರ್ಪಿನ ಪ್ರಕಾರ ಅಜಿತ್ ಪವಾರ್ ಅವರ ಬಣ ನಿಜವಾದ NCP ಮತ್ತು ಅಜಿತ್ ಪವಾರ್ ಅವರ ಬಣಕ್ಕೆ NCPಯ ಅಧಿಕೃತ ಚಿಹ್ನೆ ಗಡಿಯಾರವನ್ನು ಬಳಸುವಂತ ಅಧಿಕಾರ ಇದೆ. ಗಡಿಯಾರ ಅಜಿತ್ ಪವಾರ್ ಬಣದ ಸ್ವತ್ತು ಅಂತೇಳಿ ಚುನಾವಣಾ ಆಯೋಗ ಇವತ್ತು ತನ್ನ ತೀರ್ಪನ್ನು ಕೊಟ್ಟಿರುವಂಥದ್ದು. ಮೂರು ಪ್ರಮುಖ ಟೆಸ್ಟ್ಗಳು: test of aims and objectives of the party constitution, ಪಕ್ಷದ ಸಂವಿಧಾನದ ಧ್ಯೇಯೋದ್ದೇಶಗಳು. ಎರಡನೆಯ ಪರೀಕ್ಷೆ ಪಕ್ಷದ ಸಂವಿಧಾನದ ಪರೀಕ್ಷೆ. ಮೂರನೆಯ ಪರೀಕ್ಷೆ ಟೆಸ್ಟ್ ಆಫ್ ಮೆಜಾರಿಟಿ, ಬಹುಮತದ ಪರೀಕ್ಷೆ. ಚುನಾವಣಾ ಆಯೋಗ ತನ್ನ ಜಡ್ಜ್ಮೆಂಟ್ನಲ್ಲಿ ಕೊಟ್ಟಂತ ಅಭಿಪ್ರಾಯದ ಪ್ರಕಾರ test of aims and objectives of the party constitution ವಿಚಾರದಲ್ಲಿ ಎರಡೂ ಬಣಗಳು ಕೂಡ ಪ್ರತ್ಯಾರೋಪವನ್ನು ಮಾಡಿಕೊಂಡಿವೆ. ಅಜಿತ್ ಪವಾರ್ ಬಣ sharad pawar ಬಣದ ವಿರುದ್ಧ, sharad pawar ಬಣ ಅಜಿತ್ ಪವಾರ್ ಬಣದ ವಿರುದ್ಧ, ಎರಡೂ ಬಣಗಳು ಕೂಡ ಪರಸ್ಪರ ಪ್ರತ್ಯಾರೋಪವನ್ನು ಮಾಡಿಕೊಂಡಿರುವಂಥದ್ದು. ಇವರು ಪಕ್ಷದ ಸಂವಿಧಾನವನ್ನು ಪಾಲನೆ ಮಾಡಿಲ್ಲ ಅಂತೇಳಿ ಅವರು ಆರೋಪ ಮಾಡಿದ್ದಾರೆ, ಅವರು ಪಕ್ಷದ ಸಂವಿಧಾನವನ್ನು ಪಾಲನೆ ಮಾಡಿಲ್ಲ ಅಂತೇಳಿ ಇವರು ಆರೋಪ ಮಾಡಿದ್ದಾರೆ. ಹೀಗಾಗಿ ಆ ಮೊದಲನೆಯ ಪರೀಕ್ಷೆಯಲ್ಲಿ ಯಾವುದೇ ಫಲಿತಾಂಶಕ್ಕೆ ಬರಲಿಕ್ಕೆ, ಯಾವುದೇ ನಿರ್ಣಯಕ್ಕೆ ಬರಲಿಕ್ಕೆ ಸಾಧ್ಯ ಆಗಲಿಲ್ಲ ಎನ್ನುವಂಥದ್ದು ಚುನಾವಣಾ ಆಯೋಗದ ಅಭಿಪ್ರಾಯ. ಎರಡನೆಯ ಪರೀಕ್ಷೆ ಟೆಸ್ಟ್ ಆಫ್ ಪಾರ್ಟಿ ಕಾನ್ಸ್ಟಿಟ್ಯೂಷನ್, ಪಕ್ಷದ ಒಟ್ಟಾರೆ ರಚನೆಗೆ ಸಂಬಂಧಪಟ್ಟ ಹಾಗೆ ಅಲ್ಲೂ ಕೂಡ ಎರಡೂ ಬಣಗಳು ಕೂಡ ವೈಲೇಷನ್ ಅನ್ನ ಮಾಡಿವೆ ಎನ್ನುವಂಥದ್ದು ಮೇಲ್ನೋಟಕ್ಕೆ ಕಂಡು ಬಂದಿರೋದ್ರಿಂದಾಗಿ ಮತ್ತೆ ಎಗೇನ್ ಪ್ರತ್ಯಾರೋಪಗಳಿರುವ ಕಾರಣಕ್ಕೋಸ್ಕರ ಆ ಪರೀಕ್ಷೆಯಲ್ಲೂ ಕೂಡ ಯಾರದ್ದು ನಿಜವಾದ NCP, NCPಯ ಅಧಿಕೃತ ಚಿಹ್ನೆ ಗಡಿಯಾರ ಯಾವ ಬಣಕ್ಕೆ ಸೇರಬೇಕು ಎನ್ನುವಂತಹ ತೀರ್ಮಾನಕ್ಕೆ ಬರಲಿಕ್ಕೆ ಸಾಧ್ಯ ಆಗಲಿಲ್ಲ. ಹೀಗಾಗಿ ಉಳಿದುಕೊಂಡಿದ್ದು ಯಾವುದು? Test of majority. ಅಂದರೆ ಅಜಿತ್ ಪವಾರ್ ಬಣದ ಜೊತೆಗೆ ಎಷ್ಟು ಜನ NCPಯ ಶಾಸಕರು, ಸಂಸದರು, MLCಗಳಿದ್ದಾರೆ ಎನ್ನುವಂಥದ್ದು ಒಂದು. sharad pawar ಬಣದ ಜೊತೆಗೆ ಎಷ್ಟು ಜನ NCPಯ ಶಾಸಕರು, ಸಂಸದರು, MLCಗಳಿದ್ದಾರೆ ಎನ್ನುವಂಥದ್ದು ಒಂದು.
ಕಳೆದ ವರ್ಷ 2023ರ ಸೆಪ್ಟೆಂಬರ್ನಲ್ಲಿ ಚುನಾವಣಾ ಆಯೋಗಕ್ಕೆ ಸಲ್ಲಿಕೆ ಮಾಡಿದಂತಹ ದಾಖಲೆಗಳ ಪ್ರಕಾರ NCPಯ ಒಟ್ಟು 52 ಶಾಸಕರ ಪೈಕಿ 41 ಮಂದಿ ಶಾಸಕರು ಅಜಿತ್ ಪವಾರ್ ಬಣದಲ್ಲಿ ಗುರುತಿಸಿಕೊಂಡಿದ್ದಾರೆ. 41 ಮಂದಿ ಶಾಸಕರು, ಕೇವಲ 11 ಮಂದಿ ಶಾಸಕರಷ್ಟೇ sharad pawar ಅವರ ಬಣದಲ್ಲಿ ಗುರುತಿಸಿಕೊಂಡಿದ್ರು. ಜೊತೆಗೆ 4 MLCಗಳು ಕೂಡ ajit pawar ಅವರ ಬಣದಲ್ಲಿ ಗುರುತಿಸಿಕೊಂಡಿದ್ರು. ಸೊ ಟೆಸ್ಟ್ ಆಫ್ ಮೆಜಾರಿಟಿ, ಬಹುಮತದ ಪರೀಕ್ಷೆಯ ಆಧಾರದ ಮೇಲೆ ಈಗ ಅಜಿತ್ ಪವಾರ್ ಅವರ ಬಣವನ್ನ ನಿಜವಾದ NCP ಮತ್ತು ಅಜಿತ್ ಪವಾರ್ ಬಣವೇ ಗಡಿಯಾರದ ಚಿಹ್ನೆಯನ್ನ, NCPಯ ಚಿಹ್ನೆ ಗಡಿಯಾರವನ್ನ ಬಳಸಬಹುದು ಅಂತೇಳಿ ECI ತೀರ್ಪನ್ನ ಕೊಟ್ಟಿದೆ. ಪವರ್ ಆಫ್ ಟೆಸ್ಟ್ ಆಫ್ majority ಅಂದ್ರೆ ಯಾರ ಕಡೆಗೆ ಹೆಚ್ಚು ಶಾಸಕರ ಸಂಖ್ಯೆ ಇದೆ, MLCಗಳ ಸಂಖ್ಯೆ ಇದೆ, ಸಂಸದರ ಸಂಖ್ಯೆ ಇದೆ, ಅದನ್ನ ಆಧರಿಸಿ ಅಜಿತ್ ಪವಾರ್ ಬಣದಲ್ಲಿ ಶಾಸಕರು, ಸಂಸದರು, MLCಗಳ ಸಂಖ್ಯೆ ಜಾಸ್ತಿ ಇರೋದ್ರಿಂದಾಗಿ ಆ ಜಡ್ಜ್ಮೆಂಟ್ ಅನ್ನ ಚುನಾವಣಾ ಆಯೋಗ ಕೊಟ್ಟಿರುವಂಥದ್ದು. ಸೊ ಲೋಕಸಭಾ ಚುನಾವಣೆಗೆ ಕೆಲವೇ ದಿನಗಳು ಬಾಕಿ ಇರುವ ಹೊತ್ತಲ್ಲಿ ಅಗೇನ್ ಬಿಗ್ ಜಡ್ಜ್ಮೆಂಟ್ ಮಹಾರಾಷ್ಟ್ರದ ರಾಜಕಾರಣಕ್ಕೆ ಸಂಬಂಧಪಟ್ಟ ಹಾಗೆ. NCPಯನ್ನ ಸ್ಥಾಪನೆ ಮಾಡಿದ್ದೇ sharad pawar ಅವರು. PA Sangma ಅವರ ಜೊತೆಗೆ ಸೇರಿಕೊಂಡು, ಪ್ರಫುಲ್ ಪಟೇಲ್ ಅವರ ಜೊತೆಗೆ ಸೇರಿಕೊಂಡು ಸೋನಿಯಾ ಗಾಂಧಿ ಅವರ ವಿರುದ್ಧ ಸಿಡಿದೆದ್ದು, ಸೋನಿಯಾ ಗಾಂಧಿ ಅವರ ವಿರುದ್ಧ ಸಿಡಿದೆದ್ದು NCPಯನ್ನ ರಚನೆ ಮಾಡಿದ್ದೆ sharad pawar. ಬಟ್ ಈಗ ಅದೇ sharad pawar ಅವರಿಗೆ ಅವರೇ ಕಟ್ಟಿದಂತಹ ಪಕ್ಷದ ಹೆಸರು ಮತ್ತು ಚಿಹ್ನೆ ಎರಡೂ ಕೂಡ ಕೈತಪ್ಪಿ ಹೋಗಿದೆ. ಗಡಿಯಾರ ಅಂದ್ರೆ ಸಮಯ, ಕಾಲ, ಸಂದರ್ಭ ಹೇಗೆ ಬದಲಾಗುತ್ತೆ ರಾಜಕೀಯದಲ್ಲಿ ಎನ್ನುವಂಥದ್ದಕ್ಕೆ ಇದು ಉದಾಹರಣೆ. ಸೊ ದೊಡ್ಡ ಹಿನ್ನಡೆ ಅಂತ ಹೇಳಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಚುನಾವಣಾ ಆಯೋಗ ಅಜಿತ್ ಪವಾರ್ ಬಣಕ್ಕೆ NCP, ಅಧಿಕೃತ NCP ಇದೆ, ಇವರೇ NCP ಅಧಿಕೃತ ಚಿಹ್ನೆಯನ್ನು ಬಳಸಿಕೊಳ್ಳಿಕ್ಕೆ ಅರ್ಹರು ಅಂತೇಳಿ ಜಡ್ಜ್ಮೆಂಟ್ ಅನ್ನ ಕೊಟ್ಟ ತಕ್ಷಣ ಪೊಲಿಟಿಕಲ್ ನೆರೇಟಿವ್ ಎಲ್ಲ ಚೇಂಜ್ ಆಗಲ್ಲ, ಚುನಾವಣೆಯಲ್ಲಿ ರಿಸಲ್ಟ್ ಎಲ್ಲ ಬದಲಾಗಲ್ಲ, ಪೊಲಿಟಿಕಲ್ ನೆರೇಟಿವ್ ಬೇರೆನೇ ಇರುತ್ತೆ ಯಾವತ್ತು. ಬಟ್ ಈಗ ಒಂದು ಕಾನೂನು ಹೋರಾಟದಲ್ಲಿ ಜಯ ಸಿಕ್ಕಿದೆ ಅಂತೇಳಿ, ಜೊತೆಗೆ 11 ಜನ MLAಗಳ ವಿರುದ್ಧ, sharad pawar ಬಣದ 11 ಜನ MLAಗಳ ವಿರುದ್ಧ ಅಜಿತ್ ಪವಾರ್ ಬಣ ಈ ಹಿಂದೆ ಡಿಸ್ಕ್ವಾಲಿಫಿಕೇಶನ್ ಪಿಟಿಷನ್ ಅನ್ನು ಮೂವ್ ಮಾಡಿತ್ತು. ಇವರನ್ನು ಅನರ್ಹಗೊಳಿಸಬೇಕು ಅಂದ್ರೆ ಅವರು ಪಕ್ಷ ವಿರೋಧಿ ನಡೆಯನ್ನು ಅನುಸರಿಸಿದ್ದಾರೆ, ನಾವು ಬಿಜೆಪಿ ಜೊತೆಗೆ ಹೋದಾಗ ನಮ್ಮ ಜೊತೆಗೆ ಬರದೆ ಪಕ್ಷ ವಿರೋಧಿ ನಡೆಯನ್ನು ಅನುಸರಿಸಿದ್ದಾರೆ ಅಂತ. ಈಗ ಚುನಾವಣಾ ಆಯೋಗ ಈ ಅಜಿತ್ ಪವಾರ್ ಬಣವನ್ನೇ ಅಧಿಕೃತ NCP ಮತ್ತು ಅವರಿಗೆ ಆ ಚಿಹ್ನೆಯನ್ನು ಬಳಸಿಕೊಳ್ಳಿಕ್ಕೆ ಅವರಷ್ಟೇ ಅರ್ಹರ ಅಂತೇಳಿ ಜಡ್ಜ್ಮೆಂಟ್ ಅನ್ನು ಕೊಟ್ಟಿರೋದ್ರಿಂದಾಗಿ ಆ ಡಿಸ್ಕ್ವಾಲಿಫಿಕೇಶನ್ ಪಿಟಿಷನ್ ಇದೆಯಲ್ಲ 11 ಜನ ಶಾಸಕರ ವಿರುದ್ಧ, ಅಂದ್ರೆ sharad pawar ಬಣದಲ್ಲಿರುವಂತಹ 11 ಜನ ಶಾಸಕರ ವಿರುದ್ಧ ಆ ಡಿಸ್ಕ್ವಾಲಿಫಿಕೇಶನ್ಗೆ ಸಂಬಂಧಪಟ್ಟ ಹಾಗೆ ಸ್ಪೀಕರಿಗೆ ಒಂದು ನಿರ್ಧಾರ ಬರಲಿಕ್ಕೆ ಈಸಿ ಆಗುತ್ತೆ. ಆ ಹೋರಾಟದಲ್ಲೂ ಕೂಡ ಅಜಿತ್ ಪವಾರ್ ಬಣಕ್ಕೆ ಮೇಲುಗೈ ಆಗಬಹುದು. ಬಟ್ ಈ ವರ್ಷವೇ ಮಹಾರಾಷ್ಟ್ರದಲ್ಲಿ ವಿಧಾನಸಭಾ ಚುನಾವಣೆ ಇದೆ ಅಕ್ಟೋಬರ್ನಲ್ಲಿ.
ಮಾಹಿತಿಗಳ ಪ್ರಕಾರ ಲೋಕಸಭಾ ಚುನಾವಣೆಯ ಜೊತೆ ಜೊತೆಗೇನೆ ವಿಧಾನಸಭಾ ಚುನಾವಣೆ ಆಗುತ್ತೆ ಮಹಾರಾಷ್ಟ್ರ ಎನ್ನುವಂಥದ್ದು ಮಾಹಿತಿ ಇದೆ. ಇನ್ ಕೇಸ್ ಇಲ್ಲದೆ ಹೋದ್ರೂ ಕೂಡ ಅಕ್ಟೋಬರ್ನಲ್ಲಿ ಎಲೆಕ್ಷನ್ ಆಗಲೇಬೇಕು ಮಹಾರಾಷ್ಟ್ರದಲ್ಲಿ. ಸೊ ಏನು ಜಾಸ್ತಿ ಟೈಮ್ ಏನಿಲ್ಲ ಎಲೆಕ್ಷನ್ಸ್ಗೆ. ಸೊ ದೊಡ್ಡ ಮಟ್ಟದ ಏನು ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಗುವಂಥ ಯಾವುದೇ ಸನ್ನಿವೇಶಗಳು ಏರ್ಪಡಲ್ಲ. ಆಮೇಲೆ ಆಗ್ಲೇ ಹೇಳದ ಹಾಗೆ ಪೊಲಿಟಿಕಲ್ ನೆರೇಟಿವ್ ಸೆಟ್ ಆಗುವಂಥದ್ದು ಇದ್ರ ಕಾರಣದಿಂದ ಅಲ್ಲ. ಪೊಲಿಟಿಕಲ್ ನೆರೇಟಿವ್ಗೆ ಬೇರೆಯದ್ದೇ ಆದಂಥ ಲೆಕ್ಕಾಚಾರಗಳಿರೋದ್ರಿಂದ ದೊಡ್ಡ ಮಟ್ಟದ ಅಲ್ಲೋಲ ಕಲ್ಲೋಲ ಅಂತೂ ಖಂಡಿತ ಸೃಷ್ಟಿಯಾಗಲ್ಲ. ಬಟ್ ajit pawar ಬಣಕ್ಕೆ ವಕಾಲತ್ತನ್ನು ಮಾಡ್ಲಿಕ್ಕೆ ನೋಡಿ, ನಮಗೆ ಎಲೆಕ್ಷನ್ ಕಮಿಷನ್ ಅವರೇ ಠಸೆ ಒತ್ತು ಬಿಟ್ಟಿದ್ದಾರೆ, ನಾವೇ ನಿಜವಾದ NCP, ನಾವೇ ಗಡಿಯಾರದ ಮಾಲೀಕರು ಅಂತೇಳಿ ನಮಗೆ ಹೇಳಿದ್ದಾರೆ, ನಮಗೆ ಹಕ್ಕನ್ನು ಕೊಟ್ಟಿದ್ದಾರೆ, ಕಾನೂನುಬದ್ಧವಾದಂಥ ಹಕ್ಕನ್ನು ಕೊಟ್ಟಿದ್ದಾರೆ ಅಂತ ಹೇಳಲಿಕ್ಕೆ ಒಂದು ವಸ್ತು ಸಿಕ್ಕಿದೆ ಅಷ್ಟೆ.